ಆತ್ಮೀಯ ವೀಕ್ಷಕ ಸಮುದಾಯಕ್ಕೆ ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬೆಂಗಳೂರಿನಿಂದ ಐವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿರುವ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಘಾಟಿ ಸುಬ್ರಹ್ಮಣ್ಯದ ಕಡೆಗೆ ನಾವು ಇಂದು ಹೊರಟಿದ್ದೇವೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾನು ಇಲ್ಲಿ ತಿಳಿಸಲು ಪ್ರಯತ್ನ ಪಟ್ಟಿರುತ್ತೇನೆ. ವೀಕ್ಷಕರೇ, ಆದಿ ಸುಬ್ರಹ್ಮಣ್ಯ ಇರುವುದು ಕುಕ್ಕೆ ಕ್ಷೇತ್ರದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಮಧ್ಯ ಸುಬ್ರಹ್ಮಣ್ಯ ಎಂದು ಕರೆಯತಕ್ಕಂಥ ಜಾಗವೇ ನಮ್ಮ ಘಾಟಿ ಸುಬ್ರಹ್ಮಣ್ಯ. ಮಧ್ಯ ಸುಬ್ರಹ್ಮಣ್ಯ ಇರುವ ಜಾಗವೇ ಬೆಂಗಳೂರು ಜಿಲ್ಲೆಯ ಘಾಟಿಯಲ್ಲಿ. ಇದನ್ನು ಘಾಟಿ ಸುಬ್ರಹ್ಮಣ್ಯ ಎಂದು ಕೂಡ ಕರೆಯುತ್ತಾರೆ. ಅಂತ್ಯ ಸುಬ್ರಹ್ಮಣ್ಯ ಇರುವುದು ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನಾಗಲಮಡಿಕೆ ಎಂಬ ಜಾಗದಲ್ಲಿ ನೆಲೆ ನಿಂತಿದೆ. ವೀಕ್ಷಕರೇ, ಇಂದು ನೋಡಲು ಹೋಗುತ್ತಿರುವ ದೇವಸ್ಥಾನವೇ ಬೆಂಗಳೂರು ಜಿಲ್ಲೆಯ ಘಾಟಿಯಲ್ಲಿ ನೆಲೆಸಿರುವ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ಇದನ್ನು ಮಧ್ಯ ಸುಬ್ರಹ್ಮಣ್ಯ ಎಂದು ಕೂಡ ಹೇಳುತ್ತಾರೆ. ನನಗೆ ತಿಳಿದಿರುವ ಹಲವು ಮಾಹಿತಿಗಳನ್ನು ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಘಾಟಿ ಸುಬ್ರಹ್ಮಣ್ಯದ ಬಗ್ಗೆ ವಿಶೇಷತೆಗಳನ್ನು ತಿಳಿದುಕೊಳ್ಳಲು ಹೊರಡೋಣ ವೀಕ್ಷಕರೇ. ನಿಮಗೆ ಹೆಚ್ಚಿನ ಮಾಹಿತಿಗಳು ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಿಂದೂ ಸಂಪ್ರದಾಯದಲ್ಲಿ ನಾಗಾರಾಧನೆಗೆ ಅತಿ ಶ್ರೇಷ್ಠವಾದ ಮಹತ್ವವನ್ನು ನಮ್ಮ ಹಿಂದೂಗಳು ನೀಡಿದ್ದಾರೆ ವೀಕ್ಷಕರೇ. ಸಂತಾನ ಪ್ರಾಪ್ತಿ, ಉದ್ಯೋಗ ಪ್ರಾಪ್ತಿ ಹಾಗೂ ಜಾತಕ ದೋಷದಲ್ಲಿ ಸರ್ಪದೋಷವೇನಾದರೂ ಕಂಡುಬಂದಲ್ಲಿ ನಾಗಾರಾಧನೆಯ ಪ್ರಮುಖ ಸ್ಥಾನದಲ್ಲಿ ಬಂದು ನಿಲ್ಲುತ್ತದೆ. ಅಂತಹುದೇ ನಾಗದೋಷಗಳ ಪರಿಹಾರಕ್ಕೆ ನೆಲೆಸಿರುವ ಘಾಟಿ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಿಗೆ ನಾವು ಇಂದು ಭೇಟಿ ಕೊಟ್ಟಿದ್ದೆವು. ಸುಮಾರು ಆರುನೂರು ವರ್ಷಗಳ ಇತಿಹಾಸವುಳ್ಳ ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ವೀಕ್ಷಕರೇ. ಈ ದೇವಸ್ಥಾನವು ಹಲವು ವಿಶೇಷತೆಗಳನ್ನು ತನ್ನ ಒಡಲಿನಲ್ಲಿ ಇಟ್ಟುಕೊಂಡು ಭಕ್ತಾದಿಗಳಿಗೆ ಪರಿಹಾರ ರೂಪದಲ್ಲಿ ತನ್ನ ಆಶೀರ್ವಾದವನ್ನು ಅನುಗ್ರಹಿಸಿ ಸುಬ್ರಹ್ಮಣ್ಯೇಶ್ವರನು ದರ್ಶನ ನೀಡುತ್ತಿದ್ದಾನೆ. ಅನೇಕ ಕಡೆಗಳಿಂದ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ದೋಷ ಪರಿಹಾರವನ್ನು ಮಾಡಿಕೊಳ್ಳುತ್ತಾರೆ. ಹಾಗೆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗೆ ಘಾಟಿ ಸುಬ್ರಹ್ಮಣ್ಯದಲ್ಲಿ ನೆಲೆಸಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಬಗ್ಗೆಯೂ ನಿಮಗೆ ಮಾಹಿತಿಯನ್ನು ಇಲ್ಲಿ ನೀಡುತ್ತೇನೆ. ವೀಕ್ಷಕರೇ, ಈಗ ನಾವು ಮಧ್ಯ ಸುಬ್ರಹ್ಮಣ್ಯ ಎಂದು ನೆಲೆಸಿರುವ ಘಾಟಿ ಸುಬ್ರಹ್ಮಣ್ಯಕ್ಕೆ ನಾವು ಬಂದು ತಲುಪಿದೆವು. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಗೋಪುರವನ್ನು ನೀವು ಇಲ್ಲಿ ನೋಡಬಹುದು.
ಇಲ್ಲಿರುವ ವಿಗ್ರಹ ಅತ್ಯಂತ ವಿಶೇಷವಾಗಿದೆ. ಕಾರಣ, ಪೂರ್ವಕ್ಕೆ ಸುಬ್ರಹ್ಮಣ್ಯ ಇದ್ದರೆ ಪಶ್ಚಿಮಕ್ಕೆ ಉದ್ಭವ ನರಸಿಂಹನ ವಿಗ್ರಹವಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ಬೆನ್ನಿನ ಮೇಲೆಯೇ ಲಕ್ಷ್ಮೀ ನರಸಿಂಹನ ಉದ್ಭವ ಮೂರ್ತಿ ಇರುವುದು ಅತ್ಯಂತ ವಿಶೇಷ. ಹಿಂದೂ ಸಂಪ್ರದಾಯದಲ್ಲಿ ನಾಗಾರಾಧನೆಗೆ ಅತಿ ಶ್ರೇಷ್ಠವಾದ ಮಹತ್ವವನ್ನು ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿರುವ ಘಾಟಿ ಎಂಬಲ್ಲಿ ಮಧ್ಯ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧಿ ಪಡೆದಿರುವ ಈ ದೇವಸ್ಥಾನವನ್ನು ಸುಮಾರು ಆರುನೂರು ವರ್ಷಗಳ ಹಿಂದೆ ಬಳ್ಳಾರಿ ಜಿಲ್ಲೆಯ ಸೊಂಡೂರು ಸಂಸ್ಥಾನದ ಘೋರ್ಪಡೆ ವಂಶದವರು ಅಭಿವೃದ್ಧಿಪಡಿಸಿದ್ದರು ಎಂದು ಇತಿಹಾಸ ನಮಗೆ ತಿಳಿಸುತ್ತದೆ. ಇಲ್ಲಿನ ಮುಖ್ಯ ಆಕರ್ಷಣೆ ಎಂದರೆ ಮುಂಭಾಗದಲ್ಲಿ ಸರ್ಪರೂಪದಲ್ಲಿ ಸುಬ್ರಹ್ಮಣ್ಯನ ದರ್ಶನವಾದರೆ ನಮಗೆ ಹಿಂಬದಿಯ ಕನ್ನಡಿಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವಾಗುತ್ತದೆ. ವೀಕ್ಷಕರೇ, ಈ ಗರ್ಭಗುಡಿಯ ವಿಶೇಷವೆಂದರೆ ಏಕಶಿಲೆಯಲ್ಲಿಯೇ ಸುಬ್ರಹ್ಮಣ್ಯ ಹಾಗೂ ನಲ ಲಕ್ಷ್ಮೀ ನರಸಿಂಹನ ಉದ್ಭವ ಮೂರ್ತಿ ಇರುವುದು ಅತ್ಯಂತ ವಿಶೇಷ. ಈ ರೀತಿಯ ವಿಶೇಷತೆಯನ್ನು ಹೊಂದಿರುವ ಉದ್ಭವ ಮೂರ್ತಿ ಪ್ರಪಂಚದಲ್ಲಿ ಬೇರೆಲ್ಲೂ ಕಾಣಲು ನಮಗೆ ಸಿಗುವುದಿಲ್ಲ. ಸರ್ಪದೋಷದ ಯಾವುದೇ ತೊಂದರೆಗಳಿದ್ದರೂ ಕೂಡ ಭಕ್ತರು ಬಂದು ಇಲ್ಲಿ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಪುರಾಣಗಳ ಪ್ರಕಾರ ಸರ್ಪ ಮತ್ತು ಗರುಡನಿಗೆ ದ್ವೇಷವಿದ್ದು ಸರ್ಪಗಳ ಸಂಖ್ಯೆ ಕಡಿಮೆಯಾಗುತ್ತಾ ಬರುತ್ತದೆ. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಇಲ್ಲಿಯೇ ಬಂದು ತಪಸ್ಸನ್ನು ಮಾಡುತ್ತಾನೆ. ತಪಸ್ಸು ಮಾಡಿದಾಗ ವಿಷ್ಣುರೂಪಿಯಾದ ಲಕ್ಷ್ಮೀ ನರಸಿಂಹನು ಪ್ರತ್ಯಕ್ಷವಾಗಿ ಸರ್ಪವಂಶಕ್ಕೆ ರಕ್ಷಣೆ ನೀಡುವುದನ್ನ ನೀಡುವುದಾಗಿ ಅಭಯವನ್ನು ನೀಡುತ್ತಾನೆ. ಇದು ಸಾಲಿಗ್ರಾಮ ಸ್ವರೂಪ ವಿಗ್ರಹವಾಗಿದ್ದು ಅತ್ಯಂತ ವಿಶೇಷತೆಗಳನ್ನು ಹೊಂದಿದೆ. ಸುಬ್ರಹ್ಮಣ್ಯನ ವಿಗ್ರಹವನ್ನು ಮುಂದಿನಿಂದ ನಾವು ದರ್ಶನ ಮಾಡಿದರೆ ಲಕ್ಷ್ಮೀ ನರಸಿಂಹ ವಿಗ್ರಹವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಇದೇ ಕಾರಣಕ್ಕಾಗಿ ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯ ಮೂರ್ತಿಯ ಹಿಂಭಾಗದಲ್ಲಿ ಕನ್ನಡಿಯನ್ನು ಹಾಕಿ ಭಕ್ತಾದಿಗಳು ದರ್ಶನವನ್ನು ಮಾಡುವ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡಲಾಗಿದೆ. ಇಲ್ಲಿ ಪ್ರತಿ ವರ್ಷ ಪುಷ್ಯ ಶುದ್ಧಿ ಷಷ್ಠಿಯಂದು ಬ್ರಹ್ಮರಥೋತ್ಸವ ಹಾಗೂ ಜಾತ್ರೆಯು ನಡೆಯುತ್ತದೆ. ಸಂತಾನ ಪ್ರಾಪ್ತಿಗೆ ಇಲ್ಲಿ ಹರಕೆ ಕಟ್ಟಿಕೊಂಡು ಪೂಜಿಸುತ್ತಾರೆ. ಕುಮಾರಧಾರ ಕಲ್ಯಾಣಿ, ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಇಲ್ಲಿನ ವಿಶೇಷತೆಗಳು. ಸಾವಿರಾರು ಸಂಖ್ಯೆಯಲ್ಲಿ ನಾಗರ ಕಲ್ಲಿನ ಪ್ರತಿಷ್ಠಾಪನೆಯನ್ನು ನೀವು ಇಲ್ಲಿ ನೋಡಬಹುದು. ಕಾಳಸರ್ಪದೋಷದ ಪರಿಹಾರ, ವಿವಾಹ ಸಂಬಂಧ, ಉದ್ಯೋಗ ಪ್ರಗತಿ, ಸಂತಾನ ಪ್ರಾಪ್ತಿಗಾಗಿ ಇಲ್ಲಿ ಹರಸಿಕೊಂಡರೆ ಅತಿ ಶೀಘ್ರದಲ್ಲಿ ಫಲವನ್ನು ನೀಡುತ್ತಾನೆ ಸುಬ್ರಹ್ಮಣ್ಯ ಎಂದು ಭಕ್ತಾದಿಗಳು ನಂಬಿದ್ದಾರೆ. ಇತಿಹಾಸಕಾರರ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿಯು ಬಳ್ಳಾರಿಯ ಸಂಸ್ಥಾನಕರಾದ ಯಶವಂತ ಸ್ವಾಮಿ ಅವರಿಗೆ ಕನಸಿನಲ್ಲಿ ಬಂದು ಘಾಟಿಯಲ್ಲಿ ದೇವಸ್ಥಾನವಾಗಬೇಕು ಎಂದು ಆಜ್ಞೆ ಆಗುತ್ತದೆ. ಸಂಡೂರಿನ ವಂಶಸ್ಥರು ನಿರ್ಮಿಸಿದ ಈ ದೇವಾಲಯವೇ ಇಂದು ಘಾಟಿ ಸುಬ್ರಹ್ಮಣ್ಯ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ಈ ದೇವಸ್ಥಾನವು ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿದ್ದು ಅಭಿವೃದ್ಧಿಯನ್ನು ಪಡೆದು ಭಕ್ತರಿಗೆ ಸುಬ್ರಹ್ಮಣ್ಯ ದರ್ಶನವನ್ನು ನೀಡುತ್ತಿದ್ದಾನೆ.
ಇಲ್ಲಿ ಹೋಗಲು ಸಾರಿಗೆ ಸಂಪರ್ಕ, ಅನ್ನದಾನ ಸೇವೆ, ನೀರಿನ ವ್ಯವಸ್ಥೆ ಹೀಗೆ ಹಲವಾರು ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಿರುವ ಈ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಒಮ್ಮೆಯಾದರೂ ಭೇಟಿ ಕೊಡಿ ವೀಕ್ಷಕರೇ. ಹಲವಾರು ಕಡೆಗಳಿಂದ ಭಕ್ತಾದಿಗಳು ಬಂದು ಇಲ್ಲಿ ನಾಗರಕಲ್ಲಿನ ಪ್ರತಿಷ್ಠಾಪನೆಯನ್ನು ಮಾಡಿ ತಮ್ಮ ದೋಷವನ್ನು ಪರಿಹಾರ ಮಾಡಿಕೊಂಡು ಉನ್ನತಿಯನ್ನು ಕಂಡುಕೊಂಡಿದ್ದಾರೆ. ಬೆಂಗಳೂರಿನಿಂದ ಐವತ್ತು ಮೂರು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನವು ನೆಲೆಯೂರಿದೆ ವೀಕ್ಷಕರೇ. ಹೋಗಿ ಬರಲು ಬಸ್ಸಿನ ವ್ಯವಸ್ಥೆ ಕೂಡ ಸುಗಮವಾಗಿ ಇಲ್ಲಿ ನಡೆಯುತ್ತಿದೆ. ಇಲ್ಲಿ ಭಕ್ತರು ಇಚ್ಛಿಸಿದಲ್ಲಿ ವಿವಾಹ ಮಹೋತ್ಸವಗಳನ್ನು ಇಲ್ಲಿ ನಡೆಸುತ್ತಾರೆ. ಹಾಗೆ ಸಂತಾನ ಪ್ರಾಪ್ತಿಗೆ ಇಲ್ಲಿ ಪ್ರಾರ್ಥನೆ ಮಾಡಿ ನಾಗರ ಕಲ್ಲಿಗೆ ದೋಷದ ಪರಿಹಾರ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ನಾಗರ ಕಲ್ಲಿನ ಪ್ರತಿಷ್ಠಾಪನೆಯನ್ನು ನೀವು ಇಲ್ಲಿ ನೋಡಬಹುದು. ವರ್ಷಕ್ಕೆ ಒಮ್ಮೆಯಾದರೂ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮನೆಯವರು ಬಂದು ಇಲ್ಲಿ ತಮ್ಮ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದು ತೆರಳುತ್ತಾರೆ. ದೇವಸ್ಥಾನದ ವಿವರವನ್ನು, ವಿಳಾಸವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನೀಡಿರುತ್ತೇನೆ ವೀಕ್ಷಕರೇ. ಯಾರಿಗಾದರೂ ಭೇಟಿ ಕೊಡುವ ಉದ್ದೇಶವಿದ್ದರೆ ಈ ವಿಳಾಸದಲ್ಲಿ ನೀವು ಹೋಗಿ ದೇವರ ದರ್ಶನವನ್ನು ಪಡೆದುಕೊಂಡು ಬರಬಹುದು. ನಾವು ಇಲ್ಲಿ ಭೇಟಿ ಕೊಟ್ಟಾಗ ಒಬ್ಬ ಭಕ್ತರನ್ನು ನಾವು ಭೇಟಿಯಾದೆವು. ಬನ್ನಿ, ಅವರು ಏನು ಹೇಳುತ್ತಾರೆ ಅನ್ನೋದನ್ನು ಕೇಳೋಣ ವೀಕ್ಷಕರೇ.
ಇರೋದು.
ಹೌದಾ?
ನಾನು ನಾಲ್ಕು ಗಂಟೆಗೆ ಮನೆ ಬಿಟ್ಬಿಡ್ತೀನಿ.
ಓ,
ಹ್ಮ್.
ಮತ್ತೆ ಇದು ಡ್ಯೂಟಿ?
ಡ್ಯೂಟಿ ಅಗ್ರಿಕಲ್ಚರ್ ಅಲ್ಲಿ ಮಾಡ್ತಾ ಇರೋದು.
ಹಾ.
ತೊಂಡೆಕಾಯಿ ಇವತ್ತು ತೊಂಡೆಕಾಯಿ ಫಸ್ಟ್ ಕೊಯ್ಲು ಬಂದಿತ್ತು.
ಹಾ.
ತೊಂಡೆಕಾಯಿ ಕೊಟ್ಬಿಟ್ಟು
ಓ, ಪೂಜೆಗಾ ಇಲ್ಲಿ ಅನ್ನದಾನಕ್ಕೆ?
ಅನ್ನದಾನ ಕೊಟ್ಬಿಟ್ಟು ಫಸ್ಟ್ ಫಸ್ಟ್ ಬೆಳೆ ಅಲ್ವಾ.
ಹಾ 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 ಸರ್ ಹೇಳಿ, ಇದ್ರ ಬಗ್ಗೆ ಏನೋ ಹೇಳ್ತಾ ಇದ್ರಲ್ಲ, ಏನಂತ ದೇವರು ಇಲ್ಲಿ?
ಇದು ರಾಹು, ಇದು ರಾಹು ಕೇತು ಅಂತ.
ಓಕೆ, ಮಧ್ಯದಲ್ಲಿರೋದು ನಾಗದೇವ್ರು.
ಮಧ್ಯದಲ್ಲಿರೋ ನಾಗದೇವತೆ.
ನಾಗದೇವರು. ಹಾ ಹಾ
ನಾವ್ ಏನೇ ಕೇಳಿದ್ರು ಬೇಗ ಸ್ವಲ್ಪ ಆಸೆ ಇರೋಂಥ ಇವ್ರು.
ನೆರವೇರತ್ತೆ ಅಂತ. ಹಾ.
ಏನ್ ಇಷ್ಟ ಅಂತ ಕೊಟ್ಬಿಟ್ರೆ, ಅವ್ರು ಕೇಳಿದ್ ಕೊಟ್ಬಿಟ್ರೆ ನಮ್ಗೆ ಕೇಳಿದ್ದು ಮಾಡ್ಕೊಡ್ತಾರೆ.
ಹಾ. ಮಾಡ್ಕೊಡ್ತಾರೆ, ಒಳ್ಳೇದಾಗತ್ತೆ ಅಂತ.
ನೀವ್ ಯಾವ್ದಾದ್ರು ಕೇಳ್ರಿ, ಮಾಡ್ಕೊಡ್ತಾರೆ.
ಓಕೆ, ಸೊ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ಇವರು ದರ್ಶನ ಮಾಡಿದ್ರೆ ಆಯ್ತು ಅಲ್ವಾ?
ಹ್ಮ್.
ಓಕೆ ಓಕೆ ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ ಸರ್ ನೀವಿಲ್ಲಿ?
ನಾವ್ ಮೂರ್ ವರ್ಷದಿಂದ ಬರ್ತೀವಿ.
ಮೂರು ವರ್ಷದಿಂದ.
ಮೂರ್ ವರ್ಷದಿಂದ.
ಓಕೆ, ರವಿ ಅಂತ ಅಲ್ವಾ ನಿಮ್ಮ ಹೆಸರು?
ಹೌದು.
Thank you sir, thank you. ವೀಕ್ಷಕರೇ, ಘಾಟಿ ಸುಬ್ರಹ್ಮಣ್ಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾನು ಇಲ್ಲಿ ನೀಡಿರುತ್ತೇನೆ ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಹಾಗೂ ವಿಷಯ ಇಷ್ಟವಾದಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ ವೀಕ್ಷಕರೇ. ಧನ್ಯವಾದಗಳು.